ಕೇಳರಿ ದೈವ ಹೇಳತ್ತೇವ್ರಿ ನಾವ, ಕೇಳರಿ ದೈವ ಹೇಳತ್ತೇವ್ರಿ ನಾವ, ಗಂಡನ ಮನೆಯಾಗ ದುಡಿ ಇರುತ್ತಾನ ಜೇತ, ಎಲ್ಲರ ಬಾಯಾಗ ನಲ್ಲವ ಆಗುಳ ಮುತ್ತ.
ಏ ಕೇಳ ನನ್ನವ್ವ ಹೇಳತ್ತೀನಿ ನಾವ, ಕೇಳ ಹಾಡದವ್ವ ಹೇಳತ್ತೇವ್ರಿ ನಾವ, ಎಲ್ಲರ ಬಾಯಾಗ ನನ್ನವ್ವ ಆಗುಳಿ ಮುತ್ತ, ಗಂಡನ ಮನೆಯಾಗ ದುಡಿ ಇರುತ್ತನ ಚೇತ.
ಕೇಳರಿ ದೈವ ಹೇಳತ್ತೇವ್ರಿ ನಾವ, ಕೇಳರಿ ದೈವ ಹೇಳತ್ತೇವ್ರಿ ನಾವ, ಗಂಡನ ಮನೆಯಾಗ ನುಡಿ ಇರುತ್ತಾನ ಜೇತ, ಎಲ್ಲರ ಬಾಯಾಗ ನಲ್ಲವ ಆಗಳ ಮೊತ್ತ.
ಏ ಅತ್ತಿ ಮನೆಯಾಗ ಕಷ್ಟ ಇದ್ದರ ಕಳಿರ್ಯವ ಹೊತ್ತ, ಗಂಡನ ಬಿಟ್ಟು ತವರಿಗೆ ಬಂದರ ಉಳಿಯಲ ಕಿಮ್ಮತ್ತ. ಏ ಅತ್ತಿ ಮನೆಯಾಗ ಕಷ್ಟ ಇದ್ದರ ಕಳಿರ್ಯವ ಹೊತ್ತ, ಗಂಡನ ಬಿಟ್ಟ ತವರಿಗೆ ಬಂದರ ಉಳಿಯಲ ಕಿಮ್ಮತ್ತ. ಏ ಕೇಳ ನನ್ನ ಮತ ತಂಗಿ ಹೊಡಿಬೇಡ ಸುತ್ತ,
ಕೇಳ ನನ್ನ ಮತ ತಂಗಿ ಹೊಡಿಬೇಡ ಸೋತ,
ಏ ಕೇಳ ನನ್ನ ಮತ ತಂಗಿ ಹೊಡಿಬೇಡ ಸುತ್ತ, ಗಂಡನ ಮನೆಯಾಗ ದುಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನವ ಆಗುಳಿ ಮುತ್ತ.
ಕೇಳರಿ ದೈವ ಹೇಳತ್ತೇವ್ರಿ ನಾವ, ಕೇಳರಿ ದೈವ ಹೇಳತ್ತೇವ್ರಿ ನಾವ, ಗಂಡನ ಮನೆಯಾಗ ನುಡಿ ಇರುತ್ತಾನ ಜೇತ, ಎಲ್ಲರ ಬಾಯಾಗ ನಲ್ಲವ ಆಗೋಳ ಮುತ್ತ.
ಏ ಅತ್ತಿ ಮನೆಯಾಗ ಅತ್ತಿ ಮನೆಯಾಗ ಅತ್ತಿ ಮನೆಯಾಗ ಕಷ್ಟ ಇದ್ದರ ಕಳಿರವ ಹೊತ್ತ, ಗಂಡನ ಬಿಟ್ಟು ತವರಿಗೆ ಬಂದರ ಉಳಿಯಲ ಕಿಮ್ಮತ್ತ. ಹಾ ಕೇಳ ನನ್ನ ಮತ ತಂಗಿ ಹೊಡಿಬೇಡ ಸೊತ್ತ.
ಕೇಳ ನನ್ನ ಮತ ತಂಗಿ ಹೊಡಿಬೇಡ ಸೋತ.
ಏ ಕೇಳ ನನ್ನ ಮತ ತಂಗಿಯವ ಹೊಡಿಬೇಡ ಸೊತ್ತ, ಗಂಡನ ಮನೆಯಾಗ ದುಡಿ ಇರುತ್ತನ ಜೇತ, ಎಲ್ಲರ ಬಾಯಾಗ ನನ್ನವ ಆಗುಳೆ ಮೊತ್ತ.
ಕೇಳರಿ ದೈವ ಹೇಳ್ತೇವ್ರಿ ನಾವ, ಕೇಳರಿ ದೈವ ಹೇಳ್ತೇವ್ರಿ ನಾವ, ಗಂಡನ ಮನೆಯಾಗ ನುಡಿ ಇರುತ್ತನ ಜೇತ, ಎಲ್ಲರ ಬಾಯಾಗ ನನ್ನವ ಆಗುವೆ ಮುತ್ತ.
ಏ ನೆರಿ ಹೊರಿ ಮಂದಿ ಜೋಡ ಮಾತಿರ್ಲಿ ನಿರತ, ಹೇಳ್ತ ತಪ್ಪಿ ಮಾತಾಡ ಬ್ಯಾಡವ ಅಲ್ಲ ಕೆಸ್ತ. ಆ ಆಜು ಬಾಜು ಆಜು ಬಾಜು ಮಂದಿ ಜೋಡ ಮಾತಿರ್ಲಿ ನಿರತ, ಹಿಡತ ತಪ್ಪಿ ಮಾತಾಡ ಬ್ಯಾಡವ ಅಲ್ಲ ಕೆಸ್ತ. ಏ ಮಾಡಿದ ಗಮ್ಮತ್ತ ತಂಗಿ ಉಳಿಯಲಕ್ಕೆ ಮತ್ತ.
ಮಾಡಿದ ಗಮ್ಮತ ತಂಗಿ ಉಳಿಯಲಿಕ್ಕೆ ಮತ.
ಆ ಮಾಡಿದ ಗಮ್ಮತ್ತ ತಂಗಿಯವ ಉಳಿಯಲಕ್ಕೆ ಮತ್ತ, ಗಂಡನ ಮನೆಯಾಗ ದೊಡ್ಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನವ ಆಗುಳಿ ಮೊತ್ತ.
ಕೇಳರಿ ದೈವ ಹೇಳ್ತೇವ್ರಿ ನಾವ, ಕೇಳರಿ ದೈವ ಹೇಳ್ತೇವ್ರಿ ನಾವ, ಗಂಡನ ಮನೆಯಾಗ ನುಡಿ ಇರುತ್ತನ ಜೇತ, ಎಲ್ಲರ ಬಾಯಾಗ ನನ್ನವ ಆಗುವೆ ಮುತ್ತ.
ನೆರಿ ಹೊರಿ ಮಂದಿ ಜೋಡ ಮಾತಿರ್ಲಿ ನಿರತ, ಹಿಡತ ತಪ್ಪಿ ಮಾತಾಡ ಬ್ಯಾಡವ ಅಲ್ಲ ಕೆಸ್ತ. ನೆರಿ ಹೊರಿ ಮಂದಿ ಜೋಡ ಮಾತಿರ್ಲಿ ನಿರತ, ಹಿಡತ ತಪ್ಪಿ ಮಾತಾಡ ಬ್ಯಾಡವ ಅಲ್ಲ ಕೆಸ್ತ. ಏ ಮಾಡಿದ ಗಮ್ಮತ್ತ ತಂಗಿ ಉಳಿಯಲಕ್ಕೆ ಮತ್ತ,
ಮಾಡಿದ ಮತ ತಂಗಿ ಉಳಿಯಲಕ್ಕೆ ಮಾತ.
ಆ ಮಾಡಿದ್ರ ಗಮ್ಮತ್ತ ತಂಗಿಯವ ಉಳಿಯಲಕ್ಕೆ ಮತ್ತ, ಗಂಡನ ಮನೆಯಾಗ ದೊಡ್ಡ ಇರತನ ಜೇತ, ಎಲ್ಲರ ಬಾಯಾಗ ಕನವ ಆಗುಳೆ ಮೊತ್ತ.
ಕೇಳರಿ ದೈವ ಹೇಳ್ತೇವ್ರಿ ನಾವ, ಕೇಳರಿ ದೈವ ಹೇಳ್ತೇವ್ರಿ ನಾವ, ಗಂಡನ ಮನೆಯಾಗ ದುಡಿ ಇರುತ್ತನ ಜೇತ, ಎಲ್ಲರ ಬಾಯಾಗ ನನ್ನ ಆಗೊಳೆ ಮುತ್ತ.
ಏ ಸೀರೆ ಕುಬಸ ಹೋಗಿ ಚೋಳಿ ನೈಟಿಯ ಬಂತ, ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಹಾಕುದೆ ನಡೀತಾ. ಸಾಕು ತಮ್ಮ, ನೀವು ಹಿಂಗೆ ಮಾಡಕತ್ರ ನೀವು ಮಾಡಿದ್ದೆ ನೀವು ಉಣ್ತೀರ ನೋಡು. ಅಲ್ಲೋ ಈ ನಮ್ನೆ ಜಿಗಿದಾಡ್ತಿ, ನಾಳೆಗೆ ಮುಂದೆ ನಿಮ್ಮ ಅಪ್ಪ ಏನಂಗ ನನಗ. ಅಲ್ಲೋ ನಮ್ಮ ಹುಡುಗ ಚಲೋನೇ ಐತ್ರಿ, ಆ ಬೂದಾಳಗೌಡನ ಮ್ಯಾಳ್ಯಾಗ ಹೋಗಿ ಸುಮ್ ಸುಮ್ನೆ ಕುಣದು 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 ಮುಂದೆ ಮಕ್ಕಳು ಆಡ್ಲಿ ಅಂತ ಕೂತ ನೋಡೋಣ ಪೈಕಿ, ಮತ್ತ ನಾಳೆ ಸಮಸ್ಯೆಕ್ಕಾಗಿರ್ಬಾರ್ದತ್ತಿನ. ಹೌದಿಲ್ರಿ ಸರ? ಹೆಂಗಾಗ್ಯದ್ರಿ ಮಾತ?
ಹೆಂಗ್ರಿ?
ಆ ಇಂಥವ್ರಿಬ್ರು ಎಲ್ಲಿದಿಂದ ಬಿಜಾಪುರದಿಂದ ಬೆಂಗಳೂರಿಗೆ ಹೋಗೋರು.
ಹೌದು ಹೌದು ಹೌದು.
ಇಲ್ಲಿ ಹ್ಯಾಂಗ ಕುಣಿದಾಡ್ಕೋತ ಹುರುಪ ಬೆಂಗಳೂರಿಗೆ ಹೋಗೋದು ಹೊಸ ಹುರುಪ್ ಇವ್ರದು.
ಕಂಡಾಪಟ್ಟಿ ಕುಡ್ದ ಹುಡುಗ.
ಆ ಹೋಗಿ ಟ್ರೈನ್ ನೋಡ್ಯಾರ, ಮೊದಲು ಖಾಲಿನೇ ಅದ, ಟಿಕೆಟ್ ತೆಗಿಸ್ಯಾರ.
ಹೌದು ಹೌದು.
ಇವ ಅನ್ನತ್ತ ಗಾಡಿನೇ ಹುಟ್ಟು ಖುಲ್ಲಾನೆ ಅದ, ಯಾಕೆ ಗಡಬಡ ಮಾಡ್ದ ನಂದು ಹಿಂದಗಡೆ ಬರೋನ್ ಬಾ,
ಏನತ್ರಿ? ಹಾ ಹಾ, ಕುಡ್ದೇಳಿ ಬರ್ರಿ ನಾವು.
ಕುಣಿದಾಡಿ ಬರೋನ್ ಸ್ಟೇಷನ್ ಮುಂದ.
ಹೌದು
ಹೋಗಿ ಒಂದ್ ಎರಡು ಕೈ ಕಲ್ತಾರೆ ಅಲ್ಲಿ ಆಡೋರು.
ಹೌದು.
ಇವ ಅಂದಾನ ಸಿರ್ಸು, ಬ್ಯಾಡೋ ಮನೋಜ, ಮಂದಿ ಯಾವಾಗ ಹೆಂಗ ಹಬ್ತದ ಹೇಳಕ್ ಆಗೋದಿಲ್ಲ,
ಏನಂದ್ರಿ? ಕರೆ ನಾವು ಈಗ ಜಾಗೃತಿ ಇರು.
ಹೋಗಿ ನಡಿ. ಹೋಗಿ ನೋಡ್ತಾರ ಟ್ರೈನ್ ಜಾಗನೇ ಇಲ್ಲ, ಆ ನಮ್ನಿ ಮಂದಿ ತುಂಬ್ಯಾದ.
ಹೌದು ಹೌದು.
ಇಬ್ಬರಿಗೆ ಜಗಳ ಹತ್ತು.
ಏನತ್ರಿ?
ಸಿರ್ಸು ಅಂತ ಮೊದಲೇ ಹೇಳಿದ್ನು ನಿನಗೆ ಬ್ಯಾಡ ಅಂತೇಳಿ, ಇನ್ನೊಂದ್ ಎರಡು ಕೈ ತಾಳಿನ ಕಲ್ತ್ಕೆ ಹೋಗೋಣ ಬಾ ಅಂತ ಕರ್ಕೊಂಬಂದಿ, ಹಿಂಗಾಯ್ತು ನೋಡು.
ಹಾ ಹಾ ಹಾ.
ಶಾಣೆ ಬಾಡ್ರಿ ಅವ, ಸೋಮನಿಂದ್ರ ನೀ ಅಂದವ.
ಹೌದು. ಹಾ.
ಅವಸರ್ಲಿ ಹೊರಗೆ ಓಡಿ ಹೋದ.
ಹೌದು
ಓಡಿ ಹೋಗುದ್ರಾಗ ರೈಲ್ವೆ ಸ್ಟೇಷನ್ ಮುಂದ ಪ್ಲಾಸ್ಟಿಕ್ ಹಾವು ಮಾರೋರು ಕೂತಿದ್ರು.
ಹೌದು ಹೌದು.
ಒಂದ್ ಹಾವು ತಗೊಂಡೇವ.
ಹಾ ಹಾ
ತಗೊಂಡು ಬಂದು ಏನ್ ಮಾಡ್ದ, ಡೆಬ್ಬ್ಯಾಗ ಹೋಗೋದಕ್ಕೆ ಇವನಿಗೆ ಹಚ್ಚಿ ಕಲ್ತ, ಹಾವು ಬಂದದ ಹಾವು ಬಂದದ ಅಂತ ಹೇಳಿ.
ಹಾ ಹಾ ಹಾ.
ಆಯ್ತು, ಇವ ಹಾವು ತಂದ ಒಳಗೆ ಹೋಗದ ಮಂದಿ ಕೂತದ. ಇವ ಶಿರ್ಸು ಅಂದ್ರೆ ಹಾವು ಬಂದದ ಹೇಳ್ರಿ ಹೇಳ್ರಿ. ಇವ ಮೊದಲು ಹೊಡೆದ. ಇವ ನೋಡಿದ್ ನೋಡಿ ಎಲ್ಲಾ ಇಡೀ ಆ ಪೂರಾ ಡೆಬ್ಬಿನೇ ಖಾಲಿ ಆಯ್ತು.
ಹೌದು ಹೌದು.
ಇಬ್ರು ಅಂದ್ರತ್ತ ಇನ್ನೇನದ ಕೆಲಸ, ಆರಾಮ್ ಮಕ್ಕೊಂಡು ಹೋಗೋಣ ಅಂದ್ರ ಅವರು.
ಹಾ ಈಗಲೂ. ಹೌದು ಹೌದು
ಶಿಸ್ತು ಊಟ ಆಗ್ಯದ, ಮತ್ತ ಹಾವು ಬಂದದತ್ತಿ ಮಂದಿಗೆ ಓಡಿಸೋದ್ರಾಗ ಅಲ್ಲೇ ಟೈಮ್ ಎಂಟಾಗ್ಯದ, ಬರೋಬ್ಬರಿ ನಿದ್ದೆ ಹತ್ತಿ ಆದ್ರಿ ಇವ್ರಿಗೆ.
ಹೌದು. ಹಾ ಹಾ.
ಮುಂಜಾನೆ ಒಬ್ಬ ಬಂದಾನ, ಚಾ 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 ಅನ್ಕೋತ ಬಂದವ.
ಅವ ಅಂದತ್ತ ಟ್ರೇನ್. ಹೌದು
ಮನೋಜ್ ಅಂದ, ಸಿರ್ಸು ಹೇಳ ಬೆಂಗಳೂರು ಬಂದದಂದ.
ಹೌದು
ಏಯ್ ಇನ್ನ ಏನ್ ಬೆಂಗಳೂರು ಬರ್ತದ, ಈಗ ಟೈಮ್ ನೋಡ್ತಾನ ಐದಾಗೆ ಸುಮ್ ಕುಂದ್ರಂದ ಇವ.
ಹೌದು
ಬರೋಬ್ಬರಿನೇ ಹಂಗಂದ್ರ ಅವನಿಗೆ ಕೇಳೋಂದಡಿ ಗಾಡಿಯಲ್ಲಿ ಬಂದದಂದ ಅವ.
ಹೌದು
ಚಾ ಮಾರ ಅವನಿಗೆ ಕೇಳ್ತಾರ, ಆ ಚಾ ಕುಡಿ ಇಬ್ಬರಿಗೆ ಒಂದೊಂದು ಮಾರ್ ತಕೊಂಡ್ರ ಗಾಡಿಯಲ್ಲಿ ಅದ.
ಹೌದು.
ಹಾ ಗಾಡಿ.
ಗಾಡಿಯಲ್ಲಿ ಇರ್ತದ, ಇಲ್ಲಿ ಅದಂದವ.
ಹಾ ಹಾ ಹಾ.
ಇಲ್ಲೇ ಅದ. ಏ ಅದ ಬಿಜಾಪುರ ಬಿಟ್ಟು ಬಂದದ ಇಲ್ಲಿ? ಇಲ್ಲ, ಬಿಜಾಪುರ ಬಿಟ್ಟಿಲ್ಲ ಗಾಡಿ, ಬಿಜಾಪುರ ಸ್ಟೇಷನ್ದಾಗ ಅದಂದವ.
ಹೌದು ಹೌದು.
ಹಾ, ಮತ್ತಿದು ಬೆಂಗಳೂರು ಹೋಗ್ಬೇಕಾಗಿತ್ತಲ್ಲ ಗಾಡಿ, ಬೆಂಗಳೂರು ಹೋಗೋದು ಹೋಗ್ಯದ.
ಹಾ ಹಾ.
ಎರಡು ಹುಚ್ಚಿಡ್ದಂಗಾಯ್ತು. ನಮಗ್ ತಿಳಿಸಿ ಹೇಳು.
ಹೌದು.
ತಿಳಿಸಿ ಹೇಳಕ್ ಏನದಪ್ಪ, ನಿನ್ನೆ ಈ ಗಾಡ್ಯಾಗ ಅಂದ್ರೆ ಈ ಡೆಬ್ಬ್ಯಾಗ ನಾಗರಾವ್ ಬಂದಿತ್ತತ್ತ.
ಏನು? ಹಾವು ಬಂದದ. ಹೌದು
ಯಾರೋ ಇಬ್ರು ನಾಗರಾವ್ ಬಂದದ ಅಂತ ಹೇಳಿ ಕಿಶಂದ್ರ ತಾವು ಓಡ್ಯಾರ, ಮಂದಿಗೂ ಓಡಿಸಿ ಕಳಿಸ್ಯಾರ. ಮತ್ತ ಹಾವಿದ್ದ ಗಾಡಿ ಟ್ರೇ ಡೆಬ್ಬಿ ನಾವೇ ಕೊಯ್ನಂತ ತಿಳ್ಕೊಂಡು ಅವ ಟಿ ಸಿ ಇದ್ದವ ಡೆಬ್ಬಿ ಅಲ್ಲೇ ಬಿಟ್ಟಿಗೆ ಹುಟ್ಟು ಗಾಡಿ ತಗೊಂಡ್ ಹೋಗ್ಯಾನ ಅಂತ ಇವ್ ಅಡ್ಡು ಹುಚ್ಚರಾದವತ್ತು.
ಹೌದು ಹೌದು. ಹಿಂಗಾಗ್ಬಾರ್ದು ಉತ್ತಮ.
ಅದಕ್ಕ ಕುಣಿಲಕ್ ಹೋಗಿ ಮತ್ತೆ ಮುಂದೆ ಹಂಗ ಆಗಿರಬಾರ್ದತ್ತ.
ಹೌದು, ಇರ್ಲಿ.
ಡೆಬ್ಬಿ ಇಲ್ಲಿ ನಿಂತಿರಬಾರ್ದು, ಹಂಗೆ ಹೋಗ್ಬೇಕು ಬೆಂಗಳೂರ್ಕ.
ಹೌದು ಹೌದು.
ಹೆಂಗ
ಹೇಳ್ರಿ.
ಏ ಶೀರಿ ಕುಬಸ ಹೋಗಿ ಚೂಡಿ ನೈಟಿಯ ಬಂತ, ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಹಾಕುದೆ ನಡೀತ, ಆ ಕುಂಕುಮ ಹೋಯ್ತ ಟಿಕ್ಲಿಯ ಬಂತ,
ಕುಂಕುಮ ಹೋಯ್ತಾ ತೆಗಳೆಯ ಬಂತ.
ಏ ಕುಂಕುಮ ಹೋಯ್ತ ಟಿಕ್ಲಿಯ ಬಂತ, ಗಂಡನ ಮನೆಯಾಗ ದುಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನವ ಆಗುಳೆ ಮುತ್ತ.
ಕೇಳರಿ ದೈವ ಹೇಳ್ತೇವೆ ನಾವ, ಕೇಳರಿ ದೈವ ಹೇಳ್ತೇವೆ ನಾವ, ಕನ್ನಡ ಮನೆಯಾಗ ದುಡಿ ಇರುತ್ತಾರ ದೇಶ, ಎಲ್ಲರ ಬಾಯಾಗ ನನ್ನ ಆಗಲಿ ಮುತ್ತ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹುಟ್ಟಿ ಹುಟ್ಟಿ ಹೋಗ್ಯಾರ ಸತ್ತ, ಹೆಣ್ಣಿನ ಸಲುವಾಗಿ ಬಾಳ ಮಂದಿದು ಹರಿದದ ರಗತ. ಎಷ್ಟೋ ಮಂದಿ ಎಷ್ಟೋ ಮಂದಿ ಹುಟ್ಟಿ ಹುಟ್ಟಿ ಹೋಗ್ಯಾರ ಸತ್ತ, ಹೆಣ್ಣಿನ ಸಲುವಾಗಿ ಬಾಳ ಮಂದಿದು ಹರಿದದ ರಗತ. ಮೂಗಿನ ನತ್ತ ಇರಲಿವ ಬಿಗತ್ತ, ಆ ಮೂಗಿನ ನತ್ತ ಇರಲಿವ ಬಿಗತ್ತ, ಗಂಡನ ಮನೆಯಾಗ ದುಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನವ ಆಗುಳಿ ಮುತ್ತ.
ಕೇಳರ ದೈವ ಹೇಳ್ತೇವೆ ನಾವ, ಕೇಳರ ದೈವ ಹೇಳ್ತೇವೆ ನಾವ, ಕನ್ನಡ ಬಾಯಾಗ ದುಡಿ ಇರ್ತಾರ ದೇಶ, ಎಲ್ಲರ ಬಾಯಾಗ ನನ್ನ ಆಗಲಿ ಮುತ್ತ.
ಏ ಎಷ್ಟೋ ಮಂದಿ ಹುಟ್ಟಿ ಹುಟ್ಟಿ ಹೋಗ್ಯಾರ ಸತ್ತ, ಹೆಣ್ಣಿನ ಸಲುವಾಗಿ ಬಾಳ ಮಂದಿದು ಹರದದ ರಗತ. ಎಷ್ಟೋ ಮಂದಿ ಹುಟ್ಟಿ ಹುಟ್ಟಿ ಹೋಗ್ಯಾರ ಸತ್ತ, ಹೆಣ್ಣಿನ ಬಾಳ ಮಂದಿದು ಹರದದ ರಗತ. ಏ ಮೂಗಿನ ನತ್ತ ಇರಲ್ಯವ ಬಿಗತ, ಮೂಗಿನ ನತ್ತ ಇರಲ್ಯವ ಬಿಗತ, ಗಂಡನ ಮನೆಯಾಗ ದುಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನ ಬಾಗುಳಿ ಮೊತ್ತ.
ಕೇಳರಿ ದೈವ ಹೇಳ್ತೇವೆ ನಾವ, ಕೇಳರಿ ದೈವ ಹೇಳ್ತೇವೆ ನಾವ, ಗಂಡನ ಮನೆಯಾಗ ನೋಡಿ ಇರ್ತಾರ ಎಲ್ಲರ ಬಾಯಾಗ ನನ್ನ ಆಗುಳ ಮುತ್ತ.
ಏ ಹೆಣ್ಣಿನ ಜನ್ಮ ಹೆಣ್ಣಿನ ಜನ್ಮ ಮಣ್ಣಿನ ಮಡಿಕೆ ಮಾಡ್ಕೊರಿ ಅರ್ಥ, ಮೀಸಲಡಿ ಗಂಡ ಗುಣಸ ಮಾಡಿ ಕೈ ತುತ್ತ. ಹೆಣ್ಣಿನ ಜನ್ಮ ಮಣ್ಣಿನ ಮಡಿಕೆ ಮಾಡ್ಕೊರಿ ಅರ್ಥ, ಮೀಸಲಡಿ ಗಂಡ ಗುಣಸ ಮಾಡಿ ಕೈ ತುತ್ತ. ಏ ನಗು ನಗುತ್ತ ಗಂಡನ ಮ್ಯಾಲಿರ್ಲಿ ಛತ್ತ, ಆ ನಗು ನಗುತ್ತ ಗಂಡನ ಮ್ಯಾಲಿರ್ಲಿ ಛತ್ತ, ಗಂಡನ ಮನೆಯಾಗ ದುಡಿ ಇರುತ್ತನ ಜೀತ, ಎಲ್ಲರ ಬಾಯಾಗ ನನ್ನವ ಆಗುಳಿ ಮೊತ್ತ.
ಕೇಳರಿ ದೈವ ಹೇಳ್ತೇವೆ ನಾವ, ಕೇಳರಿ ದೈವ ಹೇಳ್ತೇವೆ ನಾವ, ಗಂಡನ ಮನೆಯಾಗ ದುಡಿ ಇರ್ತಾರ ಎಲ್ಲರ ಬಾಯಾಗ ನನ್ನ ಆಗುಳ ಮುತ್ತ.
ಏ ಹೆಣ್ಣಿನ ಜನ್ಮ. ಅದಕ್ಕ ಇದೊಂದು ಕೊನೆ ಮಾತು ಹೇಳೋದದ.
ಹೇಳ್ರಿ.
ಹೆಚ್ಚಕ್ಕಮ್ಮ ಆ ನಮ್ಮ ತಾಯಿದೇರ ತಿರ್ತಾರ, ಆ ನಮ್ಮ ತಂಗಿದೇರು
ಹಾ, ಏನತ್ರಿ? ಹೌದು
ಏನೋ ಒಂದ್ ಸ್ವಲ್ಪ ಗಂಡನ ಜೋಡಿಯಾಲಿ ಅತ್ತಿ ಮಾವನ ಜೋಡಿಯಾಲಿ ಜಗಳಾಡಿ ಏನಾರೇ ಮನೆಗೆ ಬಂದಾಗ ಒಂದು ಸಂಪ್ರದಾಯ ಇರ್ತದೆ.
ಹೌದು. ಹಾ ಹಾ.
ಯಾಕಂದ್ರ ಮಕ್ಕಳ ಮ್ಯಾಗ ಜೀವ ಬಾಳ,
ಹೌದು ಹೌದು
ಮಕ್ಕಳ ಮ್ಯಾಗ ಜೀವ ಬಾಳ.
ಹೌದು.
ಏನೋ ಒಂದ್ ಸ್ವಲ್ಪ ಆದ್ರೆ ಈ ಕಡೆ ಈ ಕಡೆ ಮೊದಲ ಹಂಗೇನಿಲ್ರಿ, ಮೊದಲು ಬಹಳ ಕಟ್ನಿಟ್ ಹೆಂಗಂದ್ರ ಕೊಟ್ಟ ಹೆಣ್ಣು ಕುಲದ ಹೊರಗ.
ಹಾ ಹಾ. ಹೌದು ಹೌದು. ಏನೇ ಹೊಡೆದ್ರು ಬಡದ್ರು ಅಲ್ಲೇ.
ಅಲ್ಲಿ ಜಗತ್ತಿನೊಳಗ ಏನು ನಿಯಮದ
ಹೌದು
ಕರೆ ಗಂಡನ ಮನೆಯಾಗೆ ಜೀವ ಹೋಗಲ್ಯಾಕ.
ಹೌದು ಹೌದು
ಎಲ್ಲಿ ಹುಟ್ಟುವುದೊಂದು ಕಡೆ, ಕರೆ ಕೊಟ್ಟುವುದೊಂದು ಕಡೆ, ಎಲ್ಲಿದ್ರೆ ಹೆಣ್ಣು ಮಕ್ಕಳಿಗೆ ಬೆಲೆ.
ಹೌದು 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 ಹೌದು.
ಹೌದೇನು ಬೀರೋಣ?
ಹೌದ್ರಿಪ್ಪ.
ಹೆಂಗ ಕೇಳು.
ಹೆಂಗ್ರಿ?
ಆ ನಮ್ಮ ಅವ್ವನ್ಯಾರ ತಿರ್ತಾರ, ಹೆಚ್ಚಕ್ಕಮ್ಮ ಏನು ಬಳ್ಳಿಗೆ ಕಾಯಿ ವಜ್ಜನು,
ಏನತ್ರಿ? ಹಾ ಹಾ. ಏನಿಲ್ಲ.
ನಮ್ಮ ಮಗಳ ಮನ್ಯಾಗ ಇರಲ್ಯಾಕ.
ಹಾ ಹಾ ಹಾ.
ಯಾಕ್ರವ ಬರ್ತಿರ್ತಾವಲ್ಲ ಮಾತಿವು. ಬಳ್ಳಿಗೆ ಕಾಯಿ ವಜ್ಜೇನು, ಏ ಹೋಗ ನಮ್ಮ ಮಗಳ ಮನ್ಯಾಗ ಇರಲ್ಯಾಕ
ಹಾ ಹಾ. ಏನು?
ಅತ್ತ ಹಿಂಗ ಮಾತು ಬರ್ತಿರ್ತಾವ. ಕರೆ ಸಿಟ್ಟಿನಾಗಿನ ಅವನ ಮಾತಿಗೆ ಹೇಳೋದಾದಿಲ್ಲಿ.
ಹೌದು ಹೌದು.
ಯವ
ಹಾ.
ಈ ಬಳ್ಳಿ ಎಟ್ಟು ದಿನ ಬದುಕಿರ್ತದ ಅಟ್ಟು ದಿನ ಕಾಯಿ ಚಂದ ಇರ್ತದ.
ಖರೆ ಮುಂದ
ಈ ಬಳ್ಳಿಗೆ ಅದು ಒಂದೇ ಕಾಯಿ ಹುಟ್ಟಿರಂಗಿಲ್ಲವ, ಮತ್ತೊಂದ್ ಎರಡು ಮೂರು ಹುಟ್ಟಿರ್ತಾವ, ಈ ಕಡೆ ಒಂದು ಈ ಕಡೆ ಒಂದು.
ಈ ಬಳಿನ ಶಕ್ತಿ ನಿತ್ತಪ್ಪ ಏನ್ ಮಾಡುದ್ರಿ?
ಈ ಬಳ್ಳಿಗೆ ಈ ಕಡೆ ಒಂದು ಈ ಕಡೆ ಒಂದು ಕಾಯಿ ಅವು ಇರ್ತಾವೆ.
ಹೌದು
ಖರೆ ಏನ ಕಾಯಿ ವಜ್ಜೆ ಅಲ್ಲತ್ತಿರಲ್ಲ, ಖರೆ ಬಳ್ಳಿನೇ ಒಂದಿನ ಬಿದ್ದು ಹೋಯ್ತಂದ್ರ ಆ ಕಾಯಿ ಪರಿಸ್ಥಿತಿ ಮುಂದೆ ಹೈರಾಣ ಬಾಳ.
ಹೌದು ಹೌದು
ಬಳ್ಳಿ ಬಿತ್ತಪ್ಪ ಅಂದ್ರ ಮುಂದ ಆ ಕಾಯಿ ಯಾರ ನೆಳ್ಳಾಗ ಹೋಗಿ ಬದುಕಬೇಕು.
ಹೌದು ಹೌದು.
ಅದಕ್ಕ ಎಷ್ಟೇ ಕಷ್ಟ ಬಂದ್ರು ಸಹಿತ ನಮ್ಮ ಔದ್ಯರಲ್ಲಿ ಕೇಳ್ಕೊಳ್ಳೋದು ಒಂದೇ ಏನಂತೆ ಅದ, ನಮ್ಮ ತಂಗಿದರಿಗೆ ನಮ್ಮ ಅಕ್ಕದರಿಗೆ ಬುದ್ಧಿ ಮಾತು ಹೇಳಿ ಅವ್ರವ್ರ ಬಾಳ್ಯಕ್ಕೆ ಹೋಗಿ ಹಚ್ಚುವಂತ ಮಾತು ಇದೊಂದು ಸಣ್ಣ ಮಗನ ನೀವು ಪಾಲನೆ ಮಾಡ್ಬೇಕಂತ ಈ ಶಬದಾಗ ಹೇಳಿ.
ಹಾ ಹಾ. ಏನ್ರಿ? ಹೌದು. ಗಂಡನ ಮನೆಗೆ ಹೇಳಿ ಹೇಳ್ರಿ ಮುಂದ ಹೇಳ್ರಿ.
ಅದಕ್ಕ ಬೀರವಣ್ಣ ಹೆಂಗ ಹೆಣ್ಣಿನ ಜನ್ಮ ಮಣ್ಣಿನ ಮಡಿಕೆ ಮಾಡ್ಕೊರಿ ಅರ್ಥ, ಮೀಸಲಡಿ ಗಂಡ ಗುಣಸ ಮಾಡಿ ಕೈ ತುತ್ತ. ಏ ನಗು ನಗುತ್ತ ಗಂಡನ ಮ್ಯಾಲೆ ಚೆತ್ತ, ನಗು ನಗುತ್ತ ಗಂಡನ ಮ್ಯಾಲೆ ಚೆತ್ತ, ಗಂಡನ ಮನೆಯಾಗ ದುಡಿ ಇರುತ್ತನ ಚೇತ, ಎಲ್ಲರ ಬಾಯಾಗ ನನ್ನವ ಆಗುಳೆ ಮುತ್ತ. ಏ ಭೂಮ್ಯಾರೂರಾಗ ರೇವಣ ಸಿದ್ಧನ ಮಂದಿರ ಮಜಬೂತ, ಮಂದಿರ ಮುಂದ ಮಾಲಗಂಬ ಕಟ್ಟರ ಶಿಸ್ತ. ಏ ಭೂಮ್ಯಾರೂರಾಗ ಭೂಮ್ಯಾರೂರಾಗ ರೇವಣ ಸಿದ್ಧನ ಮಂದಿರ ಮಜಬೂತ, ಮಂದಿರ ಮುಂದ ಮಾಲಗಂಬ ಕಟ್ಟರ ಶಿಸ್ತ. ಸಿಂದಿಗೆ ಭೂತಳಿ ಕವಿತಾ ಸಿದ್ದು ಹಾಡವ ಶಿಸ್ತ, ಏ ಭೂತಳಿ ಕವಿತಾ ಸಿದ್ದು ಹಾಡವ ಶಿಸ್ತ, ಗಂಡನ ಮನೆಯಾಗ ದುಡಿ ಎರುತನ ಚೇತ, ಎಲ್ಲರ ಬಾಯಾಗ ನನ್ನವ ಆಗುಳೆ ಮುತ್ತ.
ಬರೀ ಹಾಕೋದು ಹಾಕೋದು ಮಾಡ್ತೀರಿ, ಎರಡು ಹಾಕ್ತಿರ. ರಾತ್ರಿ ಟೈಮ್ ಸಿಗಲ್ಲ ನಿಮಗೆ ಹಾಕ್ಲಕ್ಕ. ಏನು ಹಾಕೋದು ಹಾಕೋದು ಮಾಡ್ತೀರಿ ಚಾನಲ್ ರೀ. ಹಾಕಿ ಬರ್ತಾವ ವಿಡಿಯೋ.
ಹೊಸ ಚಾನಲ್ ಅದರಿ.
ಹೋಲಿ ಒಟ್ಟ ಕೈ ಹಾಕ್ಲಕ್ಕ ಹೋಗ, ಕೈ ಹಚ್ಲಕ್ಕ ಹೊಳ್ಳೆ ಯಾರಿಕತ್ರಿ ಒಟ್ಟ ಆಗಲ್ಲದು. ಹ್ಞೂ
ಸರ್, ಇದು ರೊಕ್ಕದ ಹಾರ ಹಾಕಿದವ್ರ ಹೆಸರೇನ್ರಿ?
ನಾನೇ ಈಗ ಒಟ್ಟ ಕೆಳಗಿಡು, ಒಟ್ಟ ಆಗ ಒಟ್ಟ ಕೈ ಹಚ್ಬೇಡ.
ಆ? ಏನ್?